ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 17 ಆರೋಪಿಗಳ ವಿರುದ್ಧ ದೋಷಾರೋಪ. 64ನೇ ಸೆಷನ್ಸ್ ಕೋರ್ಟ್ನಿಂದ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್ ಮಾಡಲಾಗಿದೆ. ಚಾರ್ಜ್ ಶೀಟ್ ಆಧರಿಸಿ ಎಲ್ಲರ ವಿರುದ್ಧವೂ ಕೂಡ ಆರೋಪವನ್ನ ಕೋರ್ಟ್ ನಿಗದಿ ಮಾಡಿದೆ. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್, ನಂತರ ಕಿಡ್ನಾಪ್ ಮತ್ತು ಕೊಲೆಯನ್ನು ಉಲ್ಲೇಖಿಸಲಾಗಿದೆ. ರೇಣುಕಾಸ್ವಾಮಿಗೆ ಚಪ್ಪಲಿಯಲ್ಲಿ ಪವಿತ್ರ ಹೊಡೆದಿರೋದನ್ನು ಕೂಡ ಜಡ್ಜ್ ಉಲ್ಲೇಖ ಮಾಡಿದ್ದಾರೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ದರ್ಶನ್ ಹಲ್ಲೆ ಮಾಡಿರೋದನ್ನು ಕೂಡ ನ್ಯಾಯಾಧೀಶರು ಪ್ರಸ್ತಾಪಿಸಿದ್ದಾರೆ. ನವೆಂಬರ್ 10ರಿಂದ ಕೋರ್ಟ್ನಲ್ಲಿ ಈ ಕೊಲೆ ಪ್ರಕರಣದ ಟ್ರಯಲ್ ಆರಂಭ ಆಗಲಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಗ್ಯಾಂಗ್ಗೆ ಶಿಕ್ಷೆ ಆಗುತ್ತಾ? ಹಾಗಾದ್ರೆ ಈ ಪ್ರಕರಣ ಪ್ರಭಾವಿಗಳ ಅಹಂಕಾರಕ್ಕೆ ಉದಾಹರಣೆ ಆಗುತ್ತಾ? ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಪ್ರಭಾವಿಗಳ ಅಹಂಕಾರಕ್ಕೆ ಉದಾಹರಣೆ ಆಗುತ್ತಾ? ಹಾಗಾದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 17 ಆರೋಪಿಗಳ ವಿರುದ್ಧ ದೋಷಾರೋಪವನ್ನು ಹೊರಿಸಲಾಗಿದೆ. 64ನೇ ಸೆಷನ್ಸ್ ಕೋರ್ಟ್ನಿಂದ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ದೋಷಾರೋಪವನ್ನು ಹೊರಿಸಲಾಗಿದೆ. ಚಾರ್ಜ್ ಶೀಟ್ ಆಧರಿಸಿ ಎಲ್ಲರ ವಿರುದ್ಧ ಆರೋಪವನ್ನ ಕೋರ್ಟ್ ಈಗ ನಿಗದಿ ಮಾಡಿದೆ. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್, ನಂತರ ಕಿಡ್ನಾಪ್, ಅದಾದ ನಂತರ ಕೊಲೆ, ಇದನ್ನ ಉಲ್ಲೇಖ ಮಾಡಲಾಗಿದೆ. ರೇಣುಕಾಸ್ವಾಮಿಗೆ ಚಪ್ಪಲಿಯಲ್ಲಿ ಪವಿತ್ರ ಹೊಡೆದಿರೋದನ್ನು ಕೂಡ ಜಡ್ಜ್ ಇವತ್ತು ಉಲ್ಲೇಖಿಸಿದ್ರು. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ದರ್ಶನ್ ಹಲ್ಲೆ ಮಾಡಿರೋದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ನವೆಂಬರ್ 10ರಿಂದ ಕೋರ್ಟ್ನಲ್ಲಿ ಕೊಲೆ ಕೇಸ್ನ ಟ್ರಯಲ್ ಆರಂಭ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಗ್ಯಾಂಗ್ಗೆ ಶಿಕ್ಷೆ ಆಗುತ್ತಾ? ಹಾಗಾದ್ರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದ್ದಂಥ ಪ್ರಕರಣ, ಅತ್ಯಂತ ಹೀನವಾಗಿ ಹಲ್ಲೆಯನ್ನ ನಡೆಸಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಡೆದಿರುವಂತಹ ಮಹತ್ವದ ಬೆಳವಣಿಗೆ ಇದು. ನವೆಂಬರ್ 10ನೇ ತಾರೀಕಿನಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಆರಂಭ ಆಗಲಿದೆ.
D gang ವಿರುದ್ಧ ಚಾರ್ಜ್ ಫ್ರೇಮ್ ಆಗಿದೆ. ಪ್ರಾಸಿಕ್ಯೂಷನ್ ಆರೋಪ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಪ್ರಾಸಿಕ್ಯೂಷನ್ ಆರೋಪವನ್ನ ಎಲ್ಲ 17 ಆರೋಪಿಗಳು ಕೂಡ ಒಪ್ಪಿಕೊಳ್ತಾ ಇಲ್ಲ. ಕಿಡ್ನಾಪ್ ನಡೆಸಿದ ಸಂಚು, ಅಕ್ರಮ ಕೂಟ, ಒಳಸಂಚು ಆರೋಪ ನಿಗದಿಗೊಳಿಸಲಾಗಿದೆ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ 17 ಆರೋಪಿಗಳ ಮೇಲೆ ಚಾರ್ಜ್ ಫ್ರೇಮ್ ಆಗಿದೆ. ಸುಮಾರು 4 ಪುಟದಷ್ಟು ಇಡೀ ಕೇಸ್ನ ಸಾರಾಂಶವನ್ನ ಜಡ್ಜ್ ಇವತ್ತು ಓದಿದ್ರು. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ನಂತರ ಕಿಡ್ನಾಪ್ ಮಾಡಿದ್ದು ಉಲ್ಲೇಖ ಮಾಡಲಾಗಿದೆ. ರೇಣುಕಾಸ್ವಾಮಿಗೆ ಚಪ್ಪಲಿಯಲ್ಲಿ ಪವಿತ್ರ ಹೊಡೆದಿದ್ದನ್ನ ಕೂಡ ಜಡ್ಜ್ ಇವತ್ತು ಉಲ್ಲೇಖಿಸಿದ್ರು. ದರ್ಶನ್ ಮತ್ತು ಇತರ 16 ಆರೋಪಿಗಳ ಜೊತೆ ಸೇರಿ ಕೊಲೆಗೆ ಒಳಸಂಚನ್ನ ರೂಪಿಸಿರೋದು. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿ ಬೆಂಗಳೂರಿನ ಶೆಡ್ಗೆ ಕರೆತಂದು ಹಲ್ಲೆಯನ್ನ ಮಾಡಲಾಗಿದೆ. ರೇಣುಕಾಸ್ವಾಮಿಗೆ ಮೊದಲ ಆರೋಪಿ ಪವಿತ್ರ ಗೌಡ ಚಪ್ಪಲಿಯಿಂದ ಹಲ್ಲೆ ಮಾಡಿರೋದನ್ನ ಕೂಡ ಈ ಸಂದರ್ಭದಲ್ಲಿ ಜಡ್ಜ್ ಉಲ್ಲೇಖವನ್ನ ಮಾಡಿದ್ದಾರೆ. ಇನ್ನು ಯಾಕೆ ಮೆಸೇಜ್ ಮಾಡಿದ್ದೀಯಾ ಅಂತ ಹೊಡೆದು ಅವಮಾನ ಮಾಡಿದ್ದೀರಿ, ಮರದ ರೆಂಬೆಯಿಂದ ರೇಣುಕಾಸ್ವಾಮಿ ಮೇಲೆ ಇತರ ಆರೋಪಿಗಳು ಹಲ್ಲೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಪ್ಯಾಂಟ್ ಬಿಚ್ಚಿ ಮರ್ಮಾಂಗದ ಮೇಲೆ ದರ್ಶನ್ ಹಲ್ಲೆಯನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಹಲ್ಲೆ ಮಾಡಿ ದರ್ಶನ್ ಕೊಲೆ ಮಾಡಿದ್ದಾನೆ. ಕೆಲವರಿಗೆ ಹಣದ ಆಸೆ ತೋರಿಸಿ ತಪ್ಪೊಪ್ಪಿಕೊಳ್ಳುವಂತೆ ಸಂಚನ್ನ ರೂಪಿಸಿದ್ದೀರಿ ಅಂತ ಹೇಳಿ ಜಡ್ಜ್ ಪ್ರಕರಣವನ್ನ ಉಲ್ಲೇಖಿಸಿದ್ದಾರೆ. ನವೆಂಬರ್ 10ರಿಂದ ಎಲ್ಲ ಆರೋಪಿಗಳ ವಿರುದ್ಧ ಕೋರ್ಟ್ ಟ್ರಯಲ್ ಆರಂಭ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗುತ್ತೆ. ನವೆಂಬರ್ 10ರಿಂದ ಎಲ್ಲ ಆರೋಪಿಗಳ ವಿರುದ್ಧ ಟ್ರಯಲ್ ಆರಂಭ ಆಗಲಿದೆ. ಇನ್ನು ಕೊಲೆ ಕೇಸ್ನ ಆರೋಪಿಗಳ ಮೇಲೆ ಕೋರ್ಟ್ನಿಂದ ದೋಷಾರೋಪಣೆಯನ್ನು ಹೊರಿಸಲಾಗಿದೆ. ಯಾವ ಆರೋಪಿ ಯಾವ ಅಪರಾಧವನ್ನ ಎಸಗಿದ್ದಾನ ಅಂತ ಹೇಳಿ ಆರೋಪವನ್ನು ನಿಗದಿ ಮಾಡಲಾಗಿದೆ. ಇನ್ನು ಯಾವ ಸೆಕ್ಷನ್ ಅಡಿಯಲ್ಲಿ ಅಪರಾಧ ಅನ್ನೋದನ್ನು ಕೂಡ ಆರೋಪ ಫಿಕ್ಸ್ ಮಾಡಲಿದೆ ಕೋರ್ಟ್. ಚಾರ್ಜ್ ಶೀಟ್ ಆಧಾರದ ಮೇಲೆ ಆರೋಪವನ್ನ ಕೋರ್ಟ್ ನಿಗದಿ ಮಾಡಿದೆ. ಆರೋಪಿಗಳಿಗೆ ತಮ್ಮ ವಿರುದ್ಧದ ಆರೋಪವನ್ನ ಸೆಷನ್ಸ್ ಕೋರ್ಟ್ ತಿಳಿಸುತ್ತೆ. ಈ ಆರೋಪವನ್ನು ಒಪ್ತೀರಾ ನಿರಾಕರಿಸ್ತೀರಾ ಅಂತ ಕೋರ್ಟ್ ಕೇಳುತ್ತೆ. ಆರೋಪವನ್ನು ಒಪ್ಪಿಕೊಂಡ್ರೆ ಅಪರಾಧಿ ಅಂತ ನಿರ್ಣಯಿಸಿ ಶಿಕ್ಷೆಯ ಪ್ರಮಾಣವನ್ನ ನಿಗದಿಪಡಿಸಲಾಗುತ್ತೆ. ಸೊ ಯಾರು ಕೂಡ ಒಪ್ಕೊಂಡಿಲ್ಲ, ಇನ್ನು ನಿರಾಕರಿಸಿದ್ದಾರೆ. ಸೆಷನ್ಸ್ ಕೋರ್ಟ್ನಿಂದ ವಿಚಾರಣೆ ಹೀಗಾಗಿ ಆರಂಭ ಆಗುತ್ತೆ. ಸಾಕ್ಷ್ಯಾಧಾರ ಆಧರಿಸಿ ಆರೋಪ ಸಾಬೀತಿಗೆ ಪ್ರಾಸಿಕ್ಯೂಷನ್ನಿಂದ ವಾದವನ್ನ ಮಂಡಿಸಲಾಗುತ್ತೆ. ಇನ್ನು ತಾವು ತಪ್ಪು ಮಾಡಿಲ್ಲ ಅಂತ ತಮ್ಮ ವಕೀಲರ ಮೂಲಕ ಆರೋಪಿಗಳು ಪ್ರತಿವಾದವನ್ನ ಮಂಡಿಸ್ತಾರೆ. ವಾದ ಪ್ರತಿವಾದ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇಂಟ್ರೆಸ್ಟಿಂಗ್ ಘಟ್ಟಕ್ಕೆ ಬಂತು. ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಚಾರ್ಜಸ್ ಫ್ರೇಮ್ ಮಾಡುವ ಪ್ರಕ್ರಿಯೆಯೊಂದಿರುತ್ತೆ, ಅದು ಇವತ್ತಾಯಿತು. ಚಾರ್ಜಸ್ ಫ್ರೇಮ್ ಮಾಡುವಾಗ ಪ್ರಕರಣದ ಎಲ್ಲ ಆರೋಪಿಗಳು ಖುದ್ದಾಗಿ ನ್ಯಾಯಾಲಯದಲ್ಲಿ ಹಾಜರಿರುವುದು ಕಡ್ಡಾಯ. ಇವತ್ತು ಎಲ್ಲ ಆರೋಪಿಗಳು ಹಾಜರಿದ್ದರು. ಎರಡು ರೀತಿಯ ಪ್ರಕ್ರಿಯೆ. ಆರೋಪಿಗಳ ಮೇಲಿನ ಎಲ್ಲ ಆರೋಪಗಳನ್ನು ಅವರಿಗೆ ಓದಿ ಹೇಳಲಾಗತ್ತೆ. ಇವೆಲ್ಲವೂ ಸತ್ಯ ಅಂತ ಅವರು ಒಪ್ಪಿಕೊಂಡ್ರೆ ನೇರವಾಗಿ ನ್ಯಾಯಾಲಯ ಶಿಕ್ಷೆ ವಿಧಿಸಿ ಬಿಡುತ್ತೆ. ಆದರೆ ಆರೋಪ ನಿಗದಿ ಮಾಡುವಾಗ ಯಾವುದೇ ಪ್ರಕರಣದಲ್ಲಿ ಆರೋಪಿ ಆರೋಪಗಳನ್ನು ಒಪ್ಪಿಕೊಂಡಂಥ ಉದಾಹರಣೆಗಳು ತುಂಬಾ ಕಡಿಮೆ, ರೇರೆಸ್ಟ್ ಆಫ್ the rare. ಆರೋಪಿಗಳು ಸಾಮಾನ್ಯವಾಗಿ ನಿರಾಕರಿಸ್ತಾರೆ ತಮ್ಮ ಮೇಲಿನ ಆರೋಪಗಳನ್ನು. ಆಗ ಪ್ರಕರಣದ ವಿಚಾರಣೆ ಆರಂಭ ಆಗತ್ತೆ. ಈಗ ಆ ಹಂತಕ್ಕೆ ಬಂದು ನಿಂತಿದೆ Renukaswamy murder case. Charges frame ಆಯಿತು, ಆರೋಪ ನಿಗದಿಯಾಯಿತು.
ಪ್ರಕರಣದಲ್ಲಿ ಇದೊಂದು ಪ್ರೋಸೆಸ್, ಪ್ರಕ್ರಿಯೆ ಅಂತ ಕರೀತಾ ಇದ್ದಾರೆ, ಅದನ್ನು ಪ್ರೊಸೀಜರ್ ಅದು. ಸೊ ಇವತ್ತು ಎಲ್ಲ ಆರೋಪಿಗಳು, ಜೈಲಲ್ಲಿರುವಂಥ ಆರೋಪಿಗಳು ಮತ್ತೆ ಬೇಲಲ್ಲಿರುವಂಥ ಆರೋಪಿಗಳು ಹಾಜರಾಗಿದ್ದರು. ಇವತ್ತು ನ್ಯಾಯಾಲಯ ಅಂದರೆ ದೋಷಾರೋಪಣೆಯನ್ನು ಹೊರತು, ಅಂದರೆ ಚಾರ್ಜಸ್ ಅಂತ ಕರೀತಾರೆ. ಅಂದರೆ ಪೊಲೀಸ್ನವ್ರು ಏನು ಇದುವರೆಗೂ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕಿದ್ರಲ್ಲ, ಅದು ಎವಿಡೆನ್ಸ್ ಅಲ್ಲ. ಇವತ್ತು ಕೋರ್ಟ್ ಏನು ಚಾರ್ಜಸ್ ಅಂತ ಒಂದು ಫ್ರೇಮ್ ಮಾಡಿದೆ, ಅದು that is called allegations, charges. ಅದ್ರ ಮೇಲೆ ಇವಾಗ ಕೇಸು ವಿಚಾರಣೆ ಸ್ಟಾರ್ಟ್ ಆಗುತ್ತೆ. ಇವತ್ತು ದೋಷಾರೋಪಣೆಯನ್ನು ಹೊರಿಸಿದ್ದಾರೆ ಎಲ್ಲ ಆರೋಪಿಗಳ ಮೇಲೆ. ಇವತ್ತು ನೀವು ಈ ಥರ ಒಂದು ನಿಮ್ಮ ಮೇಲೆ ಪ್ರಕರಣ ದರ್ಜ್ ಮಾಡಿದ್ದಾರೆ, ಈ ಥರ ಸೆಕ್ಷನ್ಸಲ್ಲಿ ನೀವು ಅಪರಾಧ ಮಾಡಿದ್ದೀರಾ ಅಂತ ನಿಮ್ಮ ಮೇಲೆ ಇದು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಅನ್ನೋದನ್ನ ದೋಷಾರೋಪಣೆಯನ್ನು ಬರೆದು ಇವತ್ತು ಜಡ್ಜ್ ಸಾಹೇಬರು ಓದಿದ್ದಾರೆ ಎಲ್ರಿಗೂ. ಅವರೆಲ್ಲರೂ ಸಹ ಆ ದೋಷಾರೋಪಣೆಯನ್ನು ನಿರಾಕರಿಸಿದ್ದಾರೆ. ಇಲ್ಲ ಇಲ್ಲ, ಈ ಪ್ರಕರಣಕ್ಕೂ ನಮ್ಗೆ ಯಾವ್ದು ಸಂಬಂಧ ಇಲ್ಲ, ನಮ್ಮ ವಿಚಾರಣೆ ನಡೀಲಿ, ನಾವು ವಿಚಾರಣೆಯನ್ನ ತಗೊಳ್ಳೋಕೆ ಅಂದ್ರೆ ವಿಚಾರಣೆ ನಡೆಸೋಕೆ ನಾವು ರೆಡಿ ಇದ್ದೀವಿ ಅಂತ ಈ ಆರೋಪಿಗಳೆಲ್ಲ ಉತ್ತರ ಕೊಟ್ಟಿದ್ದಾರೆ.
17 ಆರೋಪಿಗಳು ಕೂಡ ತಮ್ಮ ಮೇಲೆ ಇರುವಂತಹ
ಹೌದೌದು, 17 ಆರೋಪಿಗಳು ಸಹ ಈ ಪ್ರಕರಣಕ್ಕೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ, ನಾವು ವಿಚಾರಣೆನ ಎದುರಿಸೋಕೆ ಸಿದ್ಧರಿದ್ದೀವಿ, ನಾವು ವಿಚಾರಣೆ ಎದುರಿಸ್ತೀವಿ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದಾದ ಮೇಲೆ ಒಂದು ಡೇಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.